ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು, ಕಲ್ಬುರ್ಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಕಲಬುರ್ಗಿ ಸಹಯೋಗದೊಂದಿಗೆ ನಾಡುಜ ಡಾಕ್ಟರ್ ಶಾಂತರಸರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಅವರ ಬದುಕು ಬರಹ ವಿಚಾರ ಸಂಕಿರಣ ಕಾರ್ಯಕ್ರಮ ಹರಿಹರ ಸಭಾಂಗಣ ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗ ವಿಶ್ವವಿದ್ಯಾಲಯ ಕಲಬುರ್ಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಸುಮಾರು ಇಪ್ಪತ್ತು ವರ್ಷಗಳಿಂದ ಅನೇಕ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಗೆ ವಿಚಾರ ಸಂಕಿರಣ, ಪುಸ್ತಕ ಬಿಡುಗಡೆ ಸಮಾರಂಭ, ವಿಚಾರಗೋಷ್ಠಿ ಮತ್ತು ಕವಿಗೋಷ್ಠಿ, ಹೀಗೆ ಒಂದಲ್ಲ ಎರಡಲ್ಲ ಇಂಥ ನೂರಾರು ಕಾರ್ಯಕ್ರಮಗಳನ್ನು ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡ್ತಾ ಇದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಸಹಯೋಗದಲ್ಲಿಯೂ ಕೂಡ ಕಳೆದ ಎರಡು ಮೂರು ವರ್ಷದ ಹಿಂದೆ ಗುಲ್ಬರ್ಗದಲ್ಲೇ ಜಿಲ್ಲಾ ವಿಜ್ಞಾನ ಕೇಂದ್ರದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕ್ರಮವು ಕೂಡ ನಮ್ಮ ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ತುಂಬ ಪ್ರೀತಿಯಿಂದ ಹೆಮ್ಮೆಯಿಂದ ಮಾಡಿರ್ತಕ್ಕಂಥದ್ದು. ಇವತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯು ಕೂಡ ಇಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಕಾರ್ಯಕ್ರಮವು ಕೂಡ ತುಂಬ ಯಶಸ್ವಿಯಾಗಿ ಮಾಡ್ತಕ್ಕಂಥ ಒಂದು ಆಲೋಚನೆಯಿಂದ ತುಂಬ ಪ್ರೀತಿಯಿಂದ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ನಮ್ಮ ಪ್ರತಿಷ್ಠಾನ ಇನ್ನೂ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದೆ. ಹೀಗಾಗಿ ತಾವು ಇಂಥ ಒಂದು ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಮುಕುಂದರಾಜ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ doctor H T Pote sir ಅವರಿಗೂ ಕೂಡ ಯಾಕೆ ಧನ್ಯವಾದಗಳು ಹೇಳ್ಬೇಕಪ್ಪ ಅಂದರೆ, ನಾನು ನಗರದಲ್ಲಿ ಎಲ್ಲೋ ಕಾರ್ಯಕ್ರಮ ಮಾಡಬೇಕು, ಆ ವೇದಿಕೆಗಳನ್ನು ನಾನು ಬಾಡಿಗೆ ಕಟ್ತಕ್ಕಂಥ ಒಂದು ಅನಿವಾರ್ಯ ಬರುತ್ತೆ. ಸರ್ ಅವರು ಇಲ್ಲಿ ಉಚಿತವಾಗಿ ನೀಡುವುದರ ಮೂಲಕ ಇಲ್ಲಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಸ್ಥಳ ಅವಕಾಶ ಕೊಟ್ಟಿರ್ತಕ್ಕಂಥ ಪೋತೆ ಸರ್ ಅವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ.
ಆ ಹಿನ್ನೆಲೆಯಲ್ಲಿ ನಾವು ರೈ ಎರಡು ಮೂರು ತಿಂಗಳಿಂದ ರಾಯಚೂರಿನಲ್ಲಿ ಮಾಡಿದೆವು. ಶಾಂತರಸರು ಹುಟ್ಟಿದ ಊರಿದೆ, ಅಲ್ಲಿ ಮಾಡೋಣ ಅಂತೇಳಿ ನಮ್ಮ ನಿರ್ಗುಡಿಯವರು ಮತ್ತು ನಮ್ಮ ಸುಜಾತ ಅವರು, ಬಹಳ ಜನ ಮೇಡಮ್ ಅವರು ಶಾಂತರಸರ ಕಾರ್ಯಕ್ರಮ ಕಲಬುರಗಿಯಾಗಿ ಮಾಡಬೇಕು, ಅವರು ಜೀವ ಬಿಟ್ಟದ್ದು ಕಲಬುರಗಿಯ ನೆಲದಲ್ಲಿ, ಅದಕ್ಕೆ ಇಲ್ಲಿ ಕೂಡ ಮಾಡ್ಬೇಕಂದಾಗ ನಾನು ನಮ್ಮ ಅಧ್ಯಕ್ಷರಿಗೆ ಮನವಿ ಮಾಡಿಕೊಂಡು ಒಂದು ಲೆಟರ್ ಕೊಟ್ಟು ಕೇಳಿದಾಗ ಆಯ್ತು ಮಾಡ್ರಿ ಅಂತಂದ್ರು. ಆಕ್ಚುಲಿ ಅಂದ್ರೆ ಅವ್ರು ಬಿಸಿಲು ಮೊನ್ನೆನೇ ಡೌನ್ ಬಳ್ಳಾರಿಗೆ ಬಂದು ಹೋಗಿದ್ದಾರೆ, ಬರುವ ಸ್ಥಿತಿಯಲ್ಲಿ ಇರಲಿಲ್ಲ. ಸರ್ ನೀವು ಬರ್ತೀವಿ ಅಂದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಕಾರ್ಯಕ್ರಮ ಮುಂದೂಡ್ತೀನಿ ಅಂತ ಮಾಡಿದಾಗ ಇಲ್ಲಪ್ಪ ಬರ್ತೀನಿ ಅಂತ ಮಾತು ಕೊಟ್ಟರು. ಅವರ ಜೊತೆ ಅವ್ರ ಮಿಸಸ್ ಅವರನ್ನು ಕೂಡ ಕರ್ಕೊಂಡ್ಬಂದಿದ್ದಾರೆ. ಆ ಮೇಡಮ್ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ಅವರು ನಮ್ಮ ಅಧ್ಯಕ್ಷರ ಮ್ಯಾಗ ಎಷ್ಟು ಪ್ರೀತಿ ಇದೆ ಅಂದ್ರೆ ಅವರು ಒಂದ್ ದಿವಸ ಮೇಡಮ್ ಅವರು ಅವ್ರನ್ನ ಬಿಟ್ಟಿರಕ್ಕೆ ಸಾಧ್ಯ ಇಲ್ಲ. ಮೇಡಮ್ ನೀವು ಬರ್ಲಿಲ್ಲ ಅವ್ರಿಗೆ ಅಂದೆ, ಒಂದ್ ಕಾಲ ಅಷ್ಟು ದೂರ ನಮ್ಮ ಅಧ್ಯಕ್ಷರನ್ನ ಯಾಕೆ ಕರಿತಿ, ನೀವೆಲ್ಲ ಇದ್ದೀರಿ ಮಾಡ್ಕೊಂಡು ಹೋಗಕ್ ಬರಲೇನೋ ಅಂತ ಹೇಳಿದ್ರು. ಮೇಡಮ್ ನೀವು ಬರ್ಲೇಬೇಕು, ಅಧ್ಯಕ್ಷರಂತೂ ಬರ್ಲೇಬೇಕು. ಎಲ್ಲ ಜನ ನಮ್ಮ ಕಡೆ ಗುಲ್ಬರ್ಗದಲ್ಲಿ ಅಧ್ಯಕ್ಷರನ್ನ ಅವ್ರ ಅಕಾಡೆಮಿ ಅಧ್ಯಕ್ಷ ಆದ್ಮೇಲೆ ಬಂದೇ ಇಲ್ಲ, ಅವ್ರು ಬರ್ಲಿ ಅನ್ನುವಂಥದ್ದು ಎಲ್ಲರದ ಆಸೆ ಇದೆ, ನೀವು ಅವರನ್ನು ಕಳಿಸ್ಕೊಡ್ಬೇಕಂದಾಗ ಸ್ವತಃ ಅವರು ಕೂಡ ಬಂದ್ರು. ಬಹಳ ಸಂತೋಷ ಆಯ್ತು ನಿಜವಾಗ್ಲೂ. ಅವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಅಧ್ಯಕ್ಷರು ಏನಾದ್ರೂ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅದ್ರ ಹಿಂದಿನ ಪ್ರೇರಣಾ ಶಕ್ತಿ ಮೇಡಮ್ ಅಂತ ಹೇಳಿದ್ರೆ ಏನು ತಪ್ಪಾಗೋದಿಲ್ಲ. ಮತ್ತು ನಮ್ಮ ಸರ್ನ ಅಲ್ಲ ಎಳೆಯಲ್ಲ ಅಂತ ನಾನು ಬಹಳ ಅವರು ತಮಾಷೆಯಾಗಿ ಮಾತಾಡ್ತಿರ್ತಾರೆ. ಒಂದ್ಕಲ್ ನೀ ಹೇಳು, ಸಪೋಸ್ ನನ್ನ ಜೊತೆ ಅವ್ರು ಬರ್ಲಿಲ್ಲ ಅಂತಂದ್ರೆ ಅಲ್ಲಿ ಗೆಟ್ ಲಿವ್ ಟುಗೆದರ್ ವ್ಯವಸ್ಥೆ ಮಾಡ್ಕೋತೀನಿ ಅಂತ ಹೇಳು ಅಂತಂದ್ರು. ಹಾ, ಲಿವ್ ಟುಗೆದರ್ ನಾನೇ ಮೇಡಮ್ ಅವರೇ, ಒಂದ್ ನೀವೇನು ಸರ್ ಜೊತೆ ಬರ್ತೀರಿ, ನೀವೇನು ಬರ್ತೀರ, ನಾವು ಲಿವ್ ಟುಗೆದರ್ ವ್ಯವಸ್ಥೆ ಮಾಡೋಣ ಅಂತಂದೀವಿ. ಅವಾಗ ಅವ್ರು ಏನಂದ್ರು, ನಿಮ್ಮ ಅಧ್ಯಕ್ಷದ್ದು ನಿಂದು ಕೂಡ ಕಾಲು ಮುರಿಸ್ತೀನಿ ನಾನು, ಹಂಗೇನು ಸಲೀಸ್ ಬಿಡೋದಿಲ್ಲ, ನಿಮ್ ಕಾಲು ಮುರಿಸ್ತೀನಿ ಅಂತಕ್ಕಂಥ ಇದು ಮಾತನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಸಭೆ ಗಂಭೀರವಾಗಿ ಹೋಗೋದ್ರ ಜೊತೆಗೆ ಒಂದ್ ಸ್ವಲ್ಪ ತಮಾಷೆನೂ ಇರ್ಲಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ಬೇರೆ ಯಾವ ಉದ್ದೇಶ ಇಲ್ಲ. ಇವತ್ತು ಮುಖ್ಯವಾಗಿ ನಾನು ಈಗ ಶಾಂತರಸರ ಬದುಕು ಬರಹ ಈ ವಿಚಾರ ಸಂಕಿರಣ ಈ ಕಾರ್ಯಕ್ರಮ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಕೆಲವು ಪ್ರಾಸ್ತಾವಿಕ ಮಾತುಗಳನ್ನು ಹೇಳಬೇಕಾಗ್ತದ. ಇತ್ತೀಚೆ ಸ್ವಲ್ಪ ಮಾತುಗಳು ನಮ್ಮ ಅಕಾಡೆಮಿ ಯೋಜನೆಗಳ ಬಗ್ಗೆ ಹೇಳಿದೆ. ಇನ್ನೂ ಕೂಡ ನಮ್ಮ ಅಧ್ಯಕ್ಷರು ಎಷ್ಟು ಒಂದು ಸ್ವತಂತ್ರ ಕೊಟ್ಟಿದ್ದಾರೆ ನಮಗೆಲ್ಲ ಅಂದ್ರೆ, ಐದು ನಮಗೆ ಗೌರವ ಪ್ರಶಸ್ತಿಗಳಿದಾವೆ ಮತ್ತು ಹತ್ತು ಸಾಹಿತ್ಯ ಶ್ರೀ ಪ್ರಶಸ್ತಿಗಳಿದಾವೆ.
ನಮ್ಮಲ್ಲಿ ಸಂಸಾ ಸುರೇಶ್ ಅಂತ ಬೆಂಗಳೂರಿನಲ್ಲಿ ಒಬ್ಬರಿದ್ದಾರೆ. ಅವರ ಒಂದು ಸಂಸಾ ವೇದಿಕೆ ಅಂತ ಮಾಡಿಕೊಂಡು ಅದರ ಮೂಲಕ ಎಲ್ಲ ಜಿಲ್ಲೆಗಳ ಜಿಲ್ಲೆಗಳಲ್ಲಿ ಶಾಂತರಸರ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಇಡೀ ಕರ್ನಾಟಕದ ಜನ ಶಾಂತರಸರನ್ನು ಪ್ರೀತಿಸ್ತಾ ಇದೆ, ಗೌರವಿಸ್ತಾ ಇದೆ. ಇದಕ್ಕೆ ಕಾರಣಗಳು ಏನು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಲೇಖಕನ ಯಾಕೆ ಸಮಾಜ ಆಗಲಿ, ಸಮುದಾಯಗಳಾಗಲಿ, ದೇಶ ಆಗಲಿ, ರಾಜ್ಯ ಆಗಲಿ, ಇವೆಲ್ಲ ಯಾಕೆ ಒಬ್ಬ ಲೇಖಕನನ್ನು ಗೌರವಿಸಬೇಕು ಅಂತಂದರೆ, ಲೇಖಕನಲ್ಲಿರುವ ಅಂತಃಶಕ್ತಿ ಇದೆಯಲ್ಲ, ಅದು ಪ್ರಜೆಗಳಲ್ಲಿ ಬಂದಾಗಲೂ ಕೂಡ ಆಗ ಆ ದೇಶ ಅತ್ಯಂತ ಅಭಿವೃದ್ಧಿಯ ಕಡೆಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ.
ಯಾವಾಗ ಅಭಿವೃದ್ಧಿ ಕಡೆಗೆ ಹೋಗ್ತದೆ ಅಂತಂದರೆ ಎಲ್ಲ ಪ್ರಜೆಗಳಿಗೂ ಸರ್ವಸಮಾನವಾದಂಥ ಗೌರವ ಸಿಕ್ಕಿದಾಗ ಮಾತ್ರ, ಅವಕಾಶಗಳು ಸಿಕ್ಕಿದಾಗ ಮಾತ್ರ. ಅದು ಸಂಪತ್ತಿನ ಅವಕಾಶ ಇರ್ಬೋದು, ಅಧಿಕಾರದ ಅವಕಾಶ ಇರ್ಬೋದು, ಅಕ್ಷರದ ಅವಕಾಶ ಇರ್ಬೋದು. ಹೀಗೆ ಅವಕಾಶಗಳು ಸಿಕ್ಕಾಗ ಮಾತ್ರ ಒಂದು ಭಾಗ, ದೇಶ, ಜನ, ಸಮುದಾಯ ಇವೆಲ್ಲವೂ ಮುಂದುವರಿಯಕ್ಕೆ ಸಾಧ್ಯ. ನಮ್ಮ ದೇಶವನ್ನು ನಿಮಗೆ ಗೊತ್ತಿದೆ, ಇದು ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಕರೀತಾರೆ. ಇನ್ನು ಇದು ಪ್ರಗತಿ ಹೊಂದುವ ಹಂತದಲ್ಲಿದೆ. ಕಳೆದ ಎಪ್ಪತ್ತು ವರ್ಷಗಳಿಂದಲೂ ಅದೇ ಆಗ್ತಾ ಇದೆ. ಸೊ ಯಾಕೆ ಈ ದೇಶ ಹಿಂದುಳಿತು ಅನ್ನುವಂಥದ್ದಕ್ಕೆ ನಾವು ಯೋಚನೆ ಮಾಡೋದು. ಅದಕ್ಕೆ ಶಾಂತರಸರ ಕೃತಿಗಳಲ್ಲೇ ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ನಿಮ್ಗೆ ಸುಮ್ಮನೆ ಇಲ್ಲಿರುವಂಥ ಒಂದು ನಾಲ್ಕು ಸಾಲು ಶಾಂತರಸದ್ರು, ನಂಗೆ ಸ್ವಲ್ಪ ನಾಲ್ಗೆ ಸಮಸ್ಯೆ ಇದೆ, ಶಬ್ದಗಳೇನಾದ್ರು ವ್ಯತ್ಯಾಸ ಆದರೆ ಬೇಜಾರು ಮಾಡ್ಕೋಬೇಡಿ. ಗೆಳೆಯ, ನಾನು ಕವಿತೆ ಬರೆಯಲಾರೆ, ಬರೆಯುವುದಿಲ್ಲ, ಕಾವ್ಯ ಬರೆಯಲು ಇದು ಸಮಯವೂ ಅಲ್ಲ. ಈ ದೇಶದ ಇತಿಹಾಸ ಭೂಗೋಳದ ಅರಿವಿದೆಯಾ ನಿನಗೆ? ಬಾ ಗೆಳೆಯ, ಬಾ ಗೆಳೆಯ, ಹೊರಗೆ ಬಾ, ಬಾ, ಏನಾದರೂ ಮಾಡೋಣ ಬಾ. ಇದು ಶಾಂತರಸರ ನಿಜವಾದ ಆತ್ಮಧ್ವನಿ. ಅವರು ಬರವಣಿಗೆ ಮಾಡ್ತಾ ಇರೋದು ಯಾತಕ್ಕಾಗಿ ಅನ್ನುವಂಥದ್ದು ನಮಗೆ ಇದ್ರ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಆದರೂ ಒಂದು ಶಾಂತರಸ ಅವರ ಮಾತು, ಜಿಗಿದು ಹೋದವು ತಾರೆ ನೀಲಾಂಬರದ ಅಂಗಳಕ್ಕೆ, ಯಾರು ತರುವರು ಮರಳಿ ಈ ನೆಲಕ್ಕೆ ರಂಗೋಲಿ ಹಾಕಲಿಕ್ಕೆ. ಅಂದರೆ ಇವತ್ತಿನ ಈ ಪ್ರಸ್ತುತ ಕಾಲದಲ್ಲಿ ವಿಶೇಷವಾಗಿ ಯುವ ಸಾಹಿತಿಗಳಿಗೆ, ಯುವ ಲೇಖಕರಿಗೆ ಶಾಂತರಸ ಅವರ ವಿಚಾರಧಾರೆಗಳು ಬಹಳ ಅತ್ಯವಶ್ಯಕ. ಸೊ ನನ್ನ ಪ್ರಕಾರ ಶಾಂತರಸನವರು ಮತ್ತೆ ಹುಟ್ಟಿ ಬರಬೇಕು. ಯಾಕಂದರೆ ಅವರಲ್ಲಿರ್ತಕ್ಕಂಥ ವಿಶೇಷ ಗುಣಗಳು ಪ್ರತಿಯೊಬ್ಬ ಲೇಖಕರಲ್ಲಿ ಲೇಖಕರಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ವಿಶೇಷವಾಗಿ ಅವರಲ್ಲಿರ್ತಕ್ಕಂಥ ಹೋರಾಟದ ಮನೋಭಾವ, ಕನ್ನಡದ ಬಗ್ಗೆ ಇರ್ತಕ್ಕಂಥ ನಿಷ್ಠೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಇರ್ತಕ್ಕಂಥ ಎಲ್ಲಿಲ್ಲದ ಅಭಿಮಾನ ಮತ್ತು ಅವರ ಬರಹ, ಇವೆಲ್ಲ ಇಂದಿನ ಯುವ ಸಾಹಿತಿಗಳಿಗೆ, ಯುವ ಲೇಖಕರಿಗೆ ಬಹಳ ಅತ್ಯವಶ್ಯಕ. ಕಲ್ಯಾಣ ಕರ್ನಾಟಕದ ಬಗ್ಗೆ ಇರ್ತಕ್ಕಂಥ ಅವರಿಗೆ ಅಭಿಮಾನ ಎಲ್ಲಿ ಅಂತಂದರೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಯಾವುದೇ ಒಂದು ಕೂಗು ಇದ್ದರೆ ಹೋರಾಟದ ಮುಖಾಂತರ, ಜನಪರ ವೇದಿಕೆಯ ಮುಖಾಂತರ ಅದನ್ನು ಎತ್ತಿಡಿತಕ್ಕಂಥ ಪ್ರಯತ್ನಗಳು ಶಾಂತರಸನವರು ಮಾಡ್ತಿದ್ರು. ಎರಡನೇದು ಕನ್ನಡದ ಬಗ್ಗೆ ಇರ್ತಕ್ಕಂಥ ನಿಷ್ಠೆ. ಈಗಾಗಲೇ ಹೊನ್ಕಲ್ ಸರ್ ಅವರು ಹೇಳಿದ್ರು, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಜ್ಯ ಪ್ರಶಸ್ತಿಯನ್ನು ತಿರಸ್ಕಾರ ಮಾಡ್ತಾರೆ. ಅದು ಅವರ ನಿಸ್ವಾರ್ಥ ವಿಚಾರಗಳು ಈ ಸಮಾಜದ ಬಗ್ಗೆ.
ನಮ್ಮ ಖಜೂರಿಯವರು ಮಾತಾಡ್ತಾ ಹೇಳ್ತಾ ಇದ್ರು, ಬಹಳ ಪ್ರೀತಿಯಿಂದ ಅವರು ಶಾಂತರಸರು ಇನ್ನೂ ಹುಟ್ಟು ಬರಬೇಕು ಅಂತ.
ವಾಸ್ತವವಾಗಿ ವಿಜ್ಞಾನ ನಂಬುದ್ರೆ ಯಾರು ಇನ್ನೊಮ್ಮೆ ಹುಟ್ಟಿ ಬರೋದಿಲ್ಲ, ಅವ್ರ ಸದಾಶಯ ಸರಿ ಇದೆ. ಆದರೆ ಶಾಂತರಸರು ಸತ್ತಿಲ್ಲ. ಶಾಂತರಸರು ಅನೇಕ ಲೇಖಕರ ಮೂಲಕ ಜೀವಂತ ಇದ್ದಾರೆ, ಜೀವಂತ ಇರ್ತಾರೆ. ಒಂದು ಮಾತಿದೆ, ಲೇಖಕ ನಿಜವಾದ ಉತ್ತರಾಧಿಕಾರಿ ಯಾರು ಅಂತಂದ್ರೆ ಅವ್ರ ಮಕ್ಕಳಲ್ಲವಂತೆ, ಪುಸ್ತಕಗಳು ನಿಜವಾದ ಉತ್ತರಾಧಿಕಾರಿಗಳು. ಶಾಂತರಸರು ಏನು ಬರೆದು ಇಟ್ಟು ಹೋಗಿದ್ದಾರೋ ಅದು ಉತ್ತರಾಧಿಕಾರತ್ವವನ್ನು ತಾನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತದೆ. ಅಂಬೇಡ್ಕರ್ ಮಕ್ಕಳು ಅಂಬೇಡ್ಕರ್ ಉತ್ತರಾಧಿಕಾರಿ ಆಗಲಿಲ್ಲ, ಗಾಂಧಿ ಮಕ್ಕಳು ಗಾಂಧಿ ಉತ್ತರಾಧಿಕಾರಿ ಆಗಲಿಲ್ಲ. ಅವರ ಚಿಂತನೆ, ಚಳವಳಿ, ವಿಚಾರ, ಪುಸ್ತಕಗಳಿದ್ದಾವೋ ಅವು ಉತ್ತರಾಧಿಕಾರತ್ವ ತಾನೇ ಸಮಾಜವನ್ನು, ದೇಶವನ್ನು ಸಂಚರಿಸ್ತಾ ಬೆಳೀತಾ ಹೋಗುತ್ತೆ ಜಗತ್ತಿನವರೆಗೂ ಕೂಡ. ಸೊ ಹಾಗೆ ಶಾಂತರಸರು ನಮ್ಮೊಂದಿಗೆ ಜೀವಂತವಾಗಿದ್ದಾರೆ. ಮುಂದೆ ಬರುವ ನನ್ನಂತ ಅನೇಕ ಸಣ್ಣ ಪುಟ್ಟ ಲೇಖಕರ ಮೂಲಕ ಯಾರು ಗಜಲ್ ಕವಿಗಳಾಗ್ತಾರೋ, ಯಾರು ಕಥೆಯ ಕಥೆಗಾರರಿರ್ತಾರೋ ಅವರ ಅಕ್ಷರಗಳ ಮೂಲಕ, ಅವರ ಬರವಣಿಗೆಗಳ ಮೂಲಕ ಶಾಂತರಸ ಯಾವತ್ತೂ ಜೀವಂತವಾಗಿದ್ದೇ ಇರ್ತಾರೆ. ಹಾಗೆ ಪ್ರತಿಯೊಬ್ಬ ಲೇಖಕನು ಕೂಡ ಯಾರು ಸಮಾಜಮುಖಿಯಾಗಿ ಆಲೋಚನೆ ಮಾಡಿರ್ತಾರೋ ಅಂಥವರು ಸದಾ ಜೀವಂತವಾಗಿರ್ತಾರೆ. ನಮ್ಮ ಭಾಳ ಖುಷಿ ಅನಿಸ್ತು ನನಗೆ ಅವರ ನಮ್ಮ ಅಕಾಡೆಮಿ ಅಧ್ಯಕ್ಷರು ಮುಕುಂದರಾಜ್ ಅವರು ವಿಡಿಯೋಗಳನ್ನ ಕೇಳಿದ್ದೆ. ಆರ್ ಎಸ್ ಎಸ್ ಬಿಟ್ಟು ಯಾಕೆ ಬಂದೆ, ಯಾವ ಕಾರಣಕ್ಕೆ ಬಂದೆ, ಮತ್ತು ಈಗೂ ಕೇಳಿದೆ, ಬಂದು ಶಿಫ್ಟ್ ಆಗೋದು ಭಾಳ ಕಷ್ಟ ಅಂದ್ರೆ ಅವರು. ನಿಜವಾಗ್ಲೂ ಒಂದು ಸ್ಕೂಲ್ ಆಫ್ ಥಾಟ್ನಿಂದ ಅವ್ರು ಹೇಳಿದ್ರಲ್ಲ, ಇಲ್ಲಿ ನಿಜಾಮರ ಪ್ರಭಾವದಿಂದ ಇವ್ರು ಇನ್ನೂ ಮಂಪರ್ನಲ್ಲಿ ಇದ್ದಾರೆ ಅಂತ ಹೆಂಗೆ ಹೇಳಿದ್ರು, ಅವರು ಕೂಡ ಒಂದು ಒತ್ತಡದ ಆರ್ ಎಸ್ ಎಸ್ ಚಿಂತನೆ ಅವ್ರ ಮೇಲೆ ಇತ್ತಲ್ಲ, ಅದು ಬಿಟ್ಟು ಹೊರಗೆ ಬಂದು ಬರೋ ಧೈರ್ಯ ಬೇಕು. ನಿಜವಾಗ್ಲೂ ಧೈರ್ಯ ಮಾಡಿ ಬಂದರೆ ದಯವಿಟ್ಟು ಅವ್ರನ್ನ ಚಪ್ಪಾಳೆ ತಟ್ಟಬೇಕು ವಿದ್ಯಾರ್ಥಿಗಳಲ್ಲಿ.
ಅಧ್ಯಕ್ಷ ಸ್ಥಾನದಿಂದ ಮಾತನಾಡುತ್ತಾ, ದಲಿತ ಪ್ರಜ್ಞೆ ಅನ್ನೋದು ಎಲ್ಲರಲ್ಲೂ ಜಾಗೃತವಾಗಬೇಕು. ನಾವು ಏನನ್ನ ಮರ್ತಿದ್ದೀವಿ ಅನ್ನೋದನ್ನ ಮತ್ತೊಮ್ಮೆ ಅವಲೋಕನ ಮಾಡಿಕೊಳ್ಬೇಕು. ಯಾಕಂದ್ರೆ ಈ ಭಾಗ ಏನೆಲ್ಲದಕ್ಕೂ ಇದ್ದು ಕೂಡ, ಏನೆಲ್ಲ ಇದ್ದೂ ಕೂಡ ತನ್ನನ್ನ ತಾನು ಒಂದ್ ರೀತಿ ಅವಗಣನೆಗೆ ಆ ಒಳಗಾಗಿದೆಯೇನೋ ಅಂತ ಅನ್ನೋ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಸೂಕ್ಷ್ಮವಾಗಿ ಅದರತ್ತ ಗಮನಿಸಬೇಕು. ಅಂದ್ರೆ ಎಲ್ಲ ಇದೆ ನಮ್ಮಲ್ಲಿ, ಆದ್ರೂ ಕೂಡ ಎಕ್ಸ್ಪೋಸ್ ಆಗಲ್ಲ ನಮ್ಮನ್ನ ನಾವು ಯಾವತ್ತೂ ಕೂಡ. ಯಾಕಂದ್ರೆ ಮೈಸೂರು ಭಾಗ ಅಲ್ಲಿ ಏನು ಒಂದ್ ನಾಲ್ಕು ಮಂದಿ ಇರಂಗಿಲ್ಲ, ಆದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಅವೆಲ್ಲ ಹೈಲೈಟ್ ಆಗ್ತವೆ. ಆದ್ರೆ ನಮ್ಮ ಭಾಗದಲ್ಲಿ ಏನೆಲ್ಲ ಇದ್ದೂ ಕೂಡ ಇವತ್ತಿಗೂ ನಾವು ಅವುಗಳನ್ನ ಅವಕಾಶ ವಂಚಿತರಾಗ್ತಾ ಇದ್ದೇವೆ. ಆ ಒಂದು ಸಾಮಾಜಿಕ ನ್ಯಾಯ ಬರಬೇಕು ಅಂತ ಪೋತೆ ಸರ್ ಅವರು ವೇದಿಕೆಯ ಪರವಾಗಿ ಆ ಅಧ್ಯಕ್ಷರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಿ ನಾನೊಂದು ಹೇಳಲಿಕ್ಕೆ ಬಯಸ್ತೇನೆ, ಪ್ರತಿ ಮೀಟಿಂಗ್ ನಲ್ಲಿ ನಾವು ಗಮನಿಸುವಂತೆ ಸರ್ ಅವರು ಹೆಜ್ಜೆ ಹೆಜ್ಜೆಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಪುರುಷರಾದ್ರೆ ಮಹಿಳೆಯರು, ಹಿಂದೂಗಳಾದ್ರೆ ಮುಸ್ಲಿಮರು, ಎಲ್ಲರನ್ನೂ ಒಳಗೊಂಡು ನಮ್ಮ ಯೋಜನೆಗಳು ಪೂರ್ಣಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಗಮನಿಸ್ತಾ ಇರ್ತಾರೆ ಅನ್ನೋದನ್ನ ವೇದಿಕೆಯ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.